ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲುವು ಬೇಕಾ? ಹಾಗಾದ್ರೆ ಕೇಳಿ ರಾಕುಂಪಿ ಫೌಂಡೇಶನ್ ಮತ್ತು ರಾಯಣ್ಣ ಶಿಕ್ಷಣ ಸಂಸ್ಥೆಯ ಧನುಷ್ ಕೋಚಿಂಗ್ ಕ್ಲಾಸಸ್.
ಇಲ್ಲಿ ನಿಮ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಸೈನಿಕ, ಕಿತ್ತೂರು, ನವೋದಯ, ಆರ್ಎಂಎಸ್, ಮೊರಾರ್ಜಿ ವಿಶೇಷ ಹಾಗೂ ವ್ಯವಸ್ಥಿತ ತರಬೇತಿ ನೀಡಲಾಗುತ್ತದೆ. 3, 4, 5 ತರಗತಿಗೆ ಗಣಿತ, ಇಂಗ್ಲಿಷ್, ಐಕ್ಯೂ ಮತ್ತು ಜಿಕೆಗೆ ವ್ಯವಸ್ಥಿತ ತರಬೇತಿ ಕೊಡಲಾಗುತ್ತದೆ. ತರಗತಿಗಳು ಏಪ್ರಿಲ್ 6, 2026ರಿಂದ ಆರಂಭವಾಗಲಿದೆ.
ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಕರ್ನಾಟಕದಲ್ಲಿ ವಿಜಯಪುರ ನಗರದಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅಂಗವಾಗಿ ಭಾರತ ದೇಶ ಹಿಂದೂ ರಾಷ್ಟ್ರ ಆಗ್ಬೇಕಂತೇಳಿ ನಿರ್ಣಯ ತಗೊಂಡ ಏನು ಸನಾತನ ಧರ್ಮಕ್ಕೆ ಎಚ್ಚೆತ್ತಿಸಬೇಕು, ಒಗ್ಗಟ್ಟು ಮಾಡಬೇಕು, ಸನಾತನ ಧರ್ಮಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗದಲ್ಲಿ ನಾವು ಒಯ್ಬೇಕಂತೇಳಿ ಏನು ಸಂಕಲ್ಪ ತಗೊಂಡು ಏನು ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ದೇಶ ದೇಶ ಅವರ ಅಡ್ಡಾಡಿ ಏನು ನಮ್ಮ ಸನಾತನ ಧರ್ಮ ಜಾಗೃತಿ ಮಾಡ್ತಾ ಇದ್ದಾರೆ. ಅಂಥ ಮಹಾನ್ ವ್ಯಕ್ತಿ ಶ್ರೀ ಧೀರೇಂದ್ರ ಶಾಸ್ತ್ರಿ ಗುರೂಜಿಯವರು ನಮ್ಮ ಸೇವಾಲಾಲ್ ಜಯಂತಿಯ ಅಂಗವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಸಿಗುತ್ತೆ, ಒಳ್ಳೆಯ ಒಂದು ಸಂಸ್ಕೃತಿ ಸಂಸ್ಕಾರ ಸಿಗುತ್ತೆ ಅಂತೇಳಿ ನಾವು ನಮಗೆ ವಿಶ್ವಾಸ ಇದೆ. ಹಾಗೂ ಏನು ಹೋದ ವರ್ಷ ಸೇವಾಲಾಲ್ ಜಯಂತಿ ಮಾಡಿದ್ದೀವಿ, ಸಂಸ್ಕೃತಿ ಕಾರ್ಯಕ್ರಮ ಮಾಡಿದ್ದೀವಿ. ಸಂಸ್ಕೃತಿ ಕಾರ್ಯಕ್ರಮ ಮಂಗ್ಲಿಬಾಯಿ ಹಾಗೂ ಹನುಮಂತ ಲಮಾಣಿ ಅವ್ರಿಗೆ ಕರೆಸಿ ಒಂದು ಸಂಸ್ಕೃತಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಸಿಗಬೇಕು. ನಮ್ಮ ಬರೀ ಒಂದು ಬಂಜಾರ ಸಮಾಜ ಅಲ್ಲ, ಎಲ್ಲ ನಮ್ಮ ಸನಾತನ ಧರ್ಮ, ಇಡೀ ಹಿಂದೂ ಧರ್ಮದವ್ರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಆಶೀರ್ವಾದ ಸಿಗ್ಬೇಕಂತೇಳಿ ಧೀರೇಂದ್ರ ಶಾಸ್ತ್ರೀಜಿ ಅವರಿಗೆ ನಾವು ಕರಿತಾ ಇದ್ದೀವಿ. ಅದಕ್ಕೆ ಅವರು 22ನೇ ತಾರೀಕು ಬೆಳಗ್ಗೆ ಈಗ ತಾನೇ ಫೋನ್ ಮಾಡಿದ್ರು ಅವ್ರ PA ಅವರು. ಬೆಳಗ್ಗೆ 10 ಗಂಟೆಗೆ ನಾವು ಇಂತ ಬರ್ತೀನಿ, 10 ಗಂಟೆಯಿಂದ 10:30, 11:30ಗೆ ನಮ್ಮ ಇಲ್ಲಿ ಬಿಜಾಪುರಕ್ಕೆ ಬಂದು ಮುಟ್ತೀವಿ. 12:30ಗೆ ನಿಮ್ಮ ಕಾರ್ಯಕ್ರಮ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಬೇಕಂತ ಇನ್ನಾಗ ಜಸ್ಟ್ ಫೋನ್ ಹಚ್ಚಿದ್ರು. ಅದಕ್ಕೆ 10:30ಗೆ ನಾವು ಬಂಜಾರ ಸರ್ಕಲ್ಗೆ ನಮ್ಮ ಎಲ್ಲರೂ ಬಂದು ಅಲ್ಲಿದ್ದೀನಿ ಮೆರವಣಿಗೆ ಮಾಡ್ಕೊಂಡು ಆ ಸ್ಟೇಜ್ ಕಾರ್ಯಕ್ರಮ ಹತ್ರ ನಾವು 12:30ಗೆ ನಾವು ಅಲ್ಲಿ ಹೋಗಬೇಕು. ಹೋಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ಎಲ್ಲರೂ ಕೂಡಿ ಆಶೀರ್ವಾದ ತಗೋಬೇಕು. ಹಾಗೂ ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸ್ಕೊಂಡಿರುವ ಶ್ರೀ ವಿಜಯಪುರ ನಗರದ ಶಾಸಕರಾದ ಸನ್ಮಾನ್ಯ ಶ್ರೀ ಬಸವಗೌಡ ಪಾಟೀಲ್ ಯತ್ನಾಳ್ ಸಾಹೇಬರ ಅಧ್ಯಕ್ಷತೆ ಅವ್ರದ್ದು ಇರ್ತದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಬರ್ತಾರೆ. ಹಾಗೂ ನಮ್ಮ ಬಾಗೇವಾಡಿ ಮತಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಸನ್ಮಾನ್ಯ ಶ್ರೀ ಶಿವಣ್ಣ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಎಲ್ಲ 8 ಮತಕ್ಷೇತ್ರದ ಶಾಸಕರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಈಜುಗೌಡ್ರ ಅವರು ಬರ್ತಾ ಇದ್ದಾರೆ, ಸುನೀಲ್ ಗೌಡರು ಬರ್ತಾ ಇದ್ದಾರೆ. ಹಾಗೂ ಎಲ್ಲರೂ ಅವ್ರಿವ್ರು ಅಲ್ಲಂದ್ರೆ 8 ಮತಕ್ಷೇತ್ರದ ಶಾಸಕರು, ಅವರ ಅಪೋಸಿಷನ್ದವರು ಎಲ್ಲರೂ ಬರ್ತಾರೆ. ನಮಗೆ ಪಕ್ಷ ಪಾರ್ಟಿ ಭೇದ ಭಾವ ಇಲ್ಲ, ನಮ್ಮ ಪಕ್ಷ ಒಂದೇ, ಬಂಜಾರ ಸಮಾಜದ ಒಂದೇ ನಮ್ಮ ಪಕ್ಷ. ಆದ ಕಾರಣ ನಾವು ಎಲ್ಲ ಸಮಾಜಕ್ಕೆ ಜೊತೆಗೂಡಿಸ್ಕೊಂಡು ನಾವು ಇದು ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಬೇಕು, ಇದೊಂದು ಮಾದರಿ ಆಗಬೇಕು, ನಮ್ಮ ಸನಾತನ ಹಿಂದೂಗೆ ಒಂದು ಒಳ್ಳೆಯ ಒಂದು ಮಾದರಿ ಆಗುವಂಥ ಕೆಲ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಗುರುಜಿಯವರು, ನಮ್ಮ ಹಿರಿಯವರು ಎಲ್ಲರೂ ಕೂಡಿ ಒಂದು ಇದು ನಿರ್ಣಯ ತಗೊಂಡು ಎಲ್ಲ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ಕರ್ನಾಟಕ ಜನತೆಗೆ ನಾನು ವಿಶೇಷವನ್ನು ಕಳಕಳಿಯ ವಿನಂತಿ ಏನಪ್ಪ ಅಂದ್ರೆ, ಇಡೀ ಕರ್ನಾಟಕದ ಸನಾತನ ಹಿಂದೂ ಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಬೇಕು. ಎಲ್ಲರೂ ಏನು ವಾಲಂಟಿಯರ್ ಆಗಿ ನಾವು ಸೇವೆ ಮಾಡಬೇಕು. ಯಾಕಂದ್ರೆ ಇಂಥ ಧೀರೇಂದ್ರ ಶಾಸ್ತ್ರಿ ಗುರೂಜಿಯವ್ರು ಬರ್ತಾ ಇದ್ದಾರಂದ್ರೆ ಅವ್ರು ಜನ ಎಷ್ಟು ಬರ್ತಾರೋ ಗೊತ್ತಿಲ್ಲ. ಅದಕ್ಕೆ ಜನ ದಕ್ಕದುಮ್ಮಿ ಆಗ್ಲಾರ್ದಂಗೆ ನಾವು ಎಲ್ಲರೂ ಕೂಡಿ ಸಹಕಾರ ಮಾಡಬೇಕು, ಎಲ್ಲರೂ ಕೂಡಿ ನಾವು ವ್ಯವಸ್ಥೆ ಮಾಡಬೇಕು. ಎಲ್ಲರೂ ಯಾರಿಗೂ ಏನೂ ಆಗ್ಲಾರ್ದಂಗೆ ನಾವು ಎಲ್ಲರೂ ಕೂಡಿ ನೋಡ್ಕೊಳ್ಳೋಣ. ಒಂದು ಇದು ಒಂದು ಮಾದರಿ ಕಾರ್ಯಕ್ರಮ ಆಗುವಂಗೆ ಮಾಡೋಣ ಅಂತೇಳಿ ತಮ್ಮೆಲ್ಲರ ಕಡೆ ಒಂದು ಕಳಕಳಿ ವಿನಂತಿ ಮಾಡ್ತೀನಿ. ಮತ್ತು ಮುಂದಿನ ಮಾತು ನಮ್ಮೆಲ್ಲ ಹಿರಿಯರು, ನಮ್ಮ ಗೋಪಾಲ ಮಹಾರಾಜ ಅಪ್ಪವರು ಅವರು ಹೇಳ್ತಾರೆ, ನಮ್ಮ ಸುರೇಶ್ ಅಣ್ಣವರು, ನಮ್ಮ ಗಣಪತಿ ಅಣ್ಣವರು, ಎಲ್ಲರೂ, ನಮ್ಮ ಅನಿಲ್ ಅಣ್ಣವರು, ಪ್ರಕಾಶ್ ದೊಡ್ಡಿಬರ ಅಣ್ಣವರು, ಎಲ್ಲರೂ ಈ ವೇದಿಕೆ ಮೇಲೆ ಕೂತವ್ರು ಎಲ್ಲರೂ ಮುಖಂಡರು ಎಲ್ಲರೂ ಕೂಡಿ ನಿಮಗೆ ಆ ಕಾರ್ಯಕ್ರಮ ನಾವು ಯಶಸ್ವಿ ಮಾಡ್ತೀವಿ ಅಂತೇಳಿ ಅದ್ರ ಬಗ್ಗೆ ನಿಮಗೂ ಒಂದು ತಿಳಿಸ್ಬೇಕಂತ ನಾವು ಬಂದಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಸಂತ ಸೇವಾಲಾಲ್ ಮಹಾರಾಜರಿಗೆ ಅನಂತ ಅನಂತ ಕೋಟಿ ನಮಸ್ಕರಿಸುತ್ತಾ, ಈ ಬಿಜಾಪುರ ಜಿಲ್ಲೆಯ ನಮ್ಮ ಐತಿಹಾಸಿಕ ಜಿಲ್ಲೆ ಮೊಟ್ಟ ಮೊದಲಾದ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಬಾರಿಗೆ ಧೀರೇಂದ್ರ ಶಾಸ್ತ್ರೀಜಿಯವರು ಮಧ್ಯಪ್ರದೇಶದಿಂದ ಇಲ್ಲಿ ಬರ್ಲಾಕತ್ತಾರ. ಅವ್ರದ್ದು ದರ್ಶನ ಸಿಗಬೇಕಂದ್ರೆ ನಮಗೆ ಎಷ್ಟೋ ಸರ್ತಿ ಹೋಗಿವಿ, ಆದ್ರೆ ಅವ್ರ ದರ್ಶನ ಸಿಕ್ಕಿಲ್ಲ. ಆದ್ರೆ ಅವ್ರಿಗೆ ಕರಿತೂರಂಥ ವ್ಯವಸ್ಥೆ ಮಾಡ್ಬೇಕಂತ ಎಲ್ಲೋ ಕರ್ನಾಟಕದ ಎಲ್ಲ ಅನೇಕ ರಾಜ್ಯದವರು ಅನೇಕ ಲೀಡ್ರು ಹೋದರು, ಅವರು ಸಿಕ್ಕಿಲ್ಲ. ಆದ್ರೆ ಪ್ರಕಾಶ್ ಚವ್ಹಾಣ್ ಅವರು ಒಂದು ಒಳ್ಳೆ ಒಳ್ಳೆ ಅವಕಾಶ ನಮ್ಗೆ ಕೊಡ್ಲಾಕತ್ತಾರ, ದರ್ಶನ ತೊಗೋಬೇಕಂತ ಹೇಳಿ. ಅವ್ರಿಗೆ ಕರೆಸುವಂಥ ವ್ಯವಸ್ಥೆ ನಮಗಾಗಿಲ್ಲ. ಎಷ್ಟೋ ಮಂದಿ 10-10 ತಿಂಗಳು ಅವರು ಒಂದೊಂದು 2 ವರ್ಷ ಅವ್ರಿಗೆ ಟೈಮಿಂಗ್ ಕೊಟ್ಟರು ಅವರು ಸಿಗುದಿಲ್ಲ.
ಆದ್ರೆ ಪ್ರಕಾಶ್ ಚವ್ಹಾಣ್ ಅವ್ರಿಗೆ ಯಾವ ರೀತಿ ಸಿಕ್ಕ್ಯಾರೋ ಅದು ದೇವರಿಗೆ ಗೊತ್ತು, ಆ ಸೇವಾಲಾಲ್ ಮಹಾರಾಜರಿಗೆ ಗೊತ್ತು. ಆ ಪ್ರಕಾಶ್ ಚವ್ಹಾಣ್ ಅವರು ಧೀರೇಂದ್ರ ಶಾಸ್ತ್ರಿ ಅವ್ರಿಗೆ ಕರ್ಲಾಕತ್ತಾರಂತ ಉದ್ದೇಶ ಎಲ್ಲರೂ ಸಮಾಜ ಇಡೀ ಯಾವುದೇ ಜಾತಿ ಭೇದ ಭಾವನೆ ಏನೂ ಇಲ್ಲ. ಇಡೀ ಕರ್ನಾಟಕ ರಾಜ್ಯದ ಜನತೆ, ಬಿಜಾಪುರ ಜಿಲ್ಲೆದ ಜನತೆ, ತಾಂಡಗಳು ಎಲ್ಲ ಯಾರೇ ಇರಲಿ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿ ತಗೋಬೇಕು, ಮಾಡಬೇಕು. ಅದೇ ರೀತಿ ಧೀರೇಂದ್ರ ಶಾಸ್ತ್ರೀಜಿ ಅವ್ರದ್ದು ಆಶೀರ್ವಾದ ಇದು ಭವಿಷ್ಯದಲ್ಲಿ ನಾವು ಮಾತ್ರ ನಮ್ಮ ಕಂಡದ ನಾವು ನೋಡಿದಂದ್ರೆ, ನಾನು ಒಂದು ಸಣ್ಣ ಪೂಜಾರಿಯಾಗಿ ಪೂಜೆ ಮಾಡುವಂಥ ಗೋಪಾಲ್ ಮಹಾರಾಜರು. ಆದ್ರೆ ನನಗೆ ನಾ ಹೇಳ್ತೀನೋ, ಇವರು ಒಂದು ಹನುಮಾನ ರೂಪದಲ್ಲೇ ಬರೋರು. ಅವರು ಹನುಮಾನ್ ಇದ್ದಂಗೆ ಅದಾರ. ಯಾಕಂದ್ರೆ ಆ ರೀತಿ ಬಜರಂಗ ಬಲಿ ಅವ್ರು ಯಾವ ರೀತಿ ಮಾಡ್ಯಾರ, ಅವ್ರಿಗೆ ಸ್ವಯಂ ಪ್ರಕಟ ಆಗ್ತಾರೆ. ಆ ರೀತಿ ಅವ್ರ ಚಮತ್ಕಾರ ಇದೆ. ಅನೇಕ ಮಕ್ಕಳಿಗೆ ಒಂದು ಸ್ವಲ್ಪ ಪ್ಯಾರಿಸ್ ಆಗಿರ್ತದೆ, ಒಂದು ಸ್ವಲ್ಪ ಏನಾರ ಕಣ್ಣು ಕುಡ್ಡ ಏನು ಆಗಿರ್ ಸಣ್ಣ ಸಣ್ಣ ಮಕ್ಕಳು, ಅಂಥ ಮಕ್ಕಳಿಗೆ ಮಾತ್ರ ವೇದಿಕೆ ಮುಂದಿರ್ತದೆ. ಆ ವೇದಿಕೆಯಲ್ಲಿ ಅವ್ರಿಗೆ ದರ್ಶನ ಸಿಗ್ತದೆ, ಅವ್ರು ಒಳ್ಳೆ ಆಗ್ತದೆ. ಅಂಥವ್ರು ಯಾರು ಇತ್ತಂದ್ರೆ ಅವ್ರ ಅಕ್ಷರ, ಅವ್ರ ಹೆಸರು ಏನೈತಲ್ಲ ಪ್ರಕಾಶ್ ಚವ್ಹಾಣ್ ಕೊಡ್ಬೇಕಂತ ಹೇಳಿ ನಾ ಬರುವಂಥ ದಿನಗಳಲ್ಲಿ ನಮ್ಮ ಬಂಜಾರ ಸಮಾಜದವ್ರಿಗೆ ಒಂದು ಹೇಳೋದು ವಿನಂತಿ, ಸೇ ತಾಂಡೆ ತಾಂಡೆತಿ ನೀವು ಎಲ್ಲರೂ ತಾಂಡ ತಾಂಡದಿಂದ ನಮ್ಮ ವೇಷ ಭವಿಷ್ಯ ನಮ್ಮದೆಲ್ಲ ಭಜನ ಕೀರ್ತನ ಎಲ್ಲ ತೊಗೊಂಡು ಕಿಸಿ ತಾಂಡೆ ತಾಂಡೆದ ಮೂಲೆ ಮೂಲೆದಿಂದ ನೀವೆಲ್ಲ ಬರಬೇಕು. ನಮ್ಮ ಸನಾತನ ಧರ್ಮದ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಎಲ್ಲ ಸಮಾಜದವ್ರು ಬಂದು ಈಗಾಗಲೇ ಎಲ್ಲ ಸಮಾಜದವ್ರು ಮಾತಾಡಕತ್ತಾರ. ಅದು ಇದು ಜಾತಿ ಭೇದ ಭಾವನೆ ಏನೂ ಇಲ್ಲ. ನಾವೆಲ್ಲರೂ ಸನಾತನಿಯರು, ಎಲ್ಲರೂ ನಾವು ಇಂಡಿಯನ್, ನಾವೆಲ್ಲರೂ ಹಿಂದೂಸ್ತಾನದವರು, ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ಇದು ಒಂದು ಅಮೃತವಾಗಿ ಪ್ರಕಾಶ್ ಚವ್ಹಾಣ್ ಅವ್ರು ಮಾಡ್ಯಾರಂದ್ರೆ ಆ ಭಗವಂತ ಬರುವಂಥ ದಿನಗಳಿಗೆ ಪ್ರಕಾಶ್ ಚವ್ಹಾಣ್ ಅವ್ರಿಗೂ ಒಂದು ಒಳ್ಳೆಯ ಅವಕಾಶ ಸಿಗ್ತದೆ. ಅವ್ರು ಯಾವ ರಾಜಕಾರಣಿ ಗೀಜಕಾರಣಿ ವಿದೇಶ ಇಲ್ಲ, ಅವ್ರದ್ದು ಯಾಕೋ ಏನು ಮನಸ್ಸು ಇಚ್ಛೆ ಆಗ್ಯದ. ಹೋದ ವರ್ಷ ಒಂದು ಅಮೃತವಾಗಿ ನಮ್ಮ ಸಮಾಜ ಒಂದು ಚಲೋ ಸಂಸ್ಕೃತಿ ಕೊಟ್ಟರು. ಈ ವರ್ಷ ಎಲ್ಲರಿಗೊಂದು ಕೆಟ್ಟ ದುಷ್ಟ ಚಟದಿಂದ ಮಕ್ಕಳು ಏನೇನೋ ಅನೇಕ ಚಟಗಳಿಗೆ ಬಲಿಯಾಗ್ತಾರೆ. ಅವ್ರು ಯಾರು ತಡೆಗಟ್ಟಾಗಬೇಕಂತ ಇಂಥ ಮಂತ್ರ ಕರೆಸಿ, ಇಂಥ ಸಂತರ ಕರೆಸಿ ಆಶೀರ್ವಾದ ಕೊಡ್ಬೇಕು ಮಾಡ್ಯಾರ. ನಾವೆಲ್ಲರೂ ಒಂದು ಮತ್ತೆ ಹೇಳ್ತೀವಿ, ರಾಜಕಾರಣ ಒಂದು ಬಾಜು ಇಡೋನು, ನಾವೆಲ್ಲರೂ ಪಕ್ಷಾತೀತವಾಗಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಗತ್ಲೆ, ನಾವು ಬಿಜಾಪುರದವರು, ನಾವು ಕರ್ನಾಟಕದವರು, ಇಡೀ ಭಾರತದವ್ರು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ನಿಮ್ಮ ಮಕ್ಕಳು ಮರಿ ಎಲ್ಲರಿಗೂ ಕರ್ಕೊಂಬರ್ರಿ. ಪಾಸ ಗೀಸ ಏನು ಇರೋದಿಲ್ಲ. ಯಾರೇ ಒಬ್ಬರು ಲಪುಟ್ರು ಏನ್ರಿ ರೊಕ್ಕ ರೂಪಾಯಿ ಹಮೇಶಾ ಕೊಡ್ತಾರೆ ಹಂಗೆ ಕೊಡ್ತಾರೆ ಅಂದ್ರೆ ಇಲ್ಲ, ಬೇಡ. ಎಲ್ಲರೂ ಊಂಚೆ ನೀಚೆ ಏನೂ ಇಲ್ಲ. ಆ ಬಾಬಾಜಿಯವ್ರು ಹೇಳಾರು ಎಲ್ಲರೂ ಸಮಾಂತರು, ಯಾರಿಗೆ ಕುರ್ಚಿ ಸಹ ಇಡಬ್ಯಾಡ್ರಿ, ಅವ ದೊಡ್ಡವ ಇವ ದೊಡ್ಡವ ಬೇಡ. ನಮಗೆ ಯಾರು ರೋಗಿ ಅದಾರ ಅವ್ರಿಗೆ ಮುಂದ್ಗಡೆ ತರ್ರಿ, ಯಾರು ವಯಸ್ಸು ಭಾಳ ಆಗ್ಯದ ಅವರಿಗೂ ಮುಂದ್ಗಡೆ ತರ್ರಿ ಅನ್ನುವಂಥ ಮಾತಾಗ್ಯದ. ನಾವೆಲ್ಲರೂ ಕುಂತುಗೇಸಿ ಆಶೀರ್ವಾದ ತೊಗೊಳ್ಳೋನು, ಎಲ್ಲರಿಗೂ ಆಶೀರ್ವಾದದ ವ್ಯವಸ್ಥೆ ಆಗ್ತದೆ ಅಂತೇಳಿ ನಾ ಬರುವಂಥ ದಿನಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟರು ಕೂಡ ಭಾಳ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ಲಕತ್ತಾರ. ಆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಧನ್ಯವಾದ ಹೇಳ್ತಾ, ನೀವು ಪ್ರೆಸ್ ಮಾಧ್ಯಮದವ್ರು ನದಿರಿ, ನೀವು ಕೂಡ ಪ್ರೇಮ್ ಪ್ರೀತಿ ಪ್ರಕಾಶ್ ಮೇಲೆ ಭಾಳಷ್ಟು ಇಟ್ಟಿರಿ. ಎಲ್ಲ ಪ್ರೆಸ್ದವ್ರಿಗೂ ಕೂಡ ಯಾರಿಗೊಂದು ಫೋನ್ ಮಾಡುವಾಗ ಏನರ ತಪ್ಪು ತಡಿ ಆಗಿದ್ದಿತ್ತಂದ್ರು ಅದು ನಾವು ನೀವು ಕ್ಷಮಿಸ್ಕೊರಿ. ಎಲ್ಲರೂ ನಾವು ಒಂದಾಗಿ ನಾವು ಬಿಜಾಪುರ ಜಿಲ್ಲೆಯ ಎಲ್ಲರೂ ಒಂದು ಹೂವಿನ ಗತ್ಲೆ ಎದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡೋನು, ಯಶಸ್ವಿ ಮಾಡ್ತೀರೋ ಅನ್ನೋ ಭರವಸೆ ಹೇಳಿ ನಾವೆಲ್ಲ ಇಲ್ಲಿ ಕರೆಸಿ ನಮ್ಮನ್ನು ಮಾತು ಮಾತಾಡೋಕೆ ಅವಕಾಶ ಮಾಡೋಂಥ ಕೊಟ್ಟಂಥ ನಮ್ಮ ಪ್ರಕಾಶ್ ಚವ್ಹಾಣ್ ಅವ್ರಿಗೂ ಅನಂತ ಅನಂತ ಕೋಟಿ ಹೆಸರು ನೀಡ್ತಾ ನಂದು ಎರಡು ಮಾತು.
ಕ್ರಮ. ಯಾಕಂದರೆ ಇವತ್ತು ಧೀರೇಂದ್ರ ಶಾಸ್ತ್ರಿ ಅಂದರೆ ಇದು ಜಗತ್ತಿಗೆ ಹಿಂದೂ ರಾಷ್ಟ್ರೀಯ ಸಂಕಲ್ಪವನ್ನು ಇಟ್ಕೊಂಡು ಇಡೀ ಜಗತ್ತಿನಾದ್ಯಂತ ಪಾದಯಾತ್ರೆ ಮಾಡಿ, ಎಲ್ಲ ದೇಶದಲ್ಲಿ ಪಾದಯಾತ್ರೆ ಮಾಡಿ ನಿದ್ದೆಯಲ್ಲಿರುವ ಸನಾತನ ಧರ್ಮವನ್ನು ಎಚ್ಚರಗೊಳಿಸುವಂಥ ಕೆಲಸವನ್ನು ಇಡೀ ದೇಶದಲ್ಲಿ ಜಗತ್ತಿನಾದ್ಯಂತ ಮಾಡ್ತಾ ಇದ್ದಾರೆ. ಅಂಥವರು ನಮ್ಮ ರಾಜ್ಯಕ್ಕೆ ಬಂದಿಲ್ಲ. ಇದು ಪ್ರಪ್ರಥಮ ಬಾರಿಗೆ ಸೇವಾಲಾಲ್ ಮಹಾರಾಜ್ ಜಯಂತ್ಯೋತ್ಸವ ಅಂಗವಾಗಿ ಸತತ 15ನೇ ತಾರೀಕಿನಿಂದ 22ನೇ ತಾರೀಕುವರೆಗೆ ವಿವಿಧ ಸಪ್ತಾಹ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ 22ನೇ ತಾರೀಕಿಗೆ ಬೃಹತ್ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದು. ಅದೇ ದಿನ 10:30 ಸೊಲ್ಲಾಪುರ ತಲುಪಿ 10:30ರಿಂದ 11:30ವರೆಗೆ ನಮ್ಮ ಬಿಜಾಪುರ ಬಂದು ನಮ್ಮ ಸೇವಾಲಾಲ ವೃತ್ತದಲ್ಲಿ ಭೂಮಿ ಪೂಜೆ ನೆರವೇರಿಸಿದ ನಂತರ ಅದು ಹೊಸ BSP campus ಹಿಂದ್ಗಡೆ ಭೂತ್ನಾಳ್ ಕೇರಿ ಹತ್ರ ಭರತ್ವಾದ ಒಂದು ಪೆಂಡಾಲ್ ಇರುತ್ತೆ. ಆ ಪೆಂಡಾಲಲ್ಲಿ ಒಂದು ಒಳ್ಳೆಯ ಜಾಗೃತಿ, ಧರ್ಮ ಜಾಗೃತಿ ಜೊತೆಗೆ ಜನಜಾಗೃತಿ ಕಾರ್ಯಕ್ರಮ. ಅಲ್ಲಿ ಅನೇಕ ಜನರಿಗೆ ನಮ್ಮ ಎಲ್ಲ ಸನಾತನ ಧರ್ಮ ಒಗ್ಗೂಡಿಸುವಂಥ ಒಂದು ಕೆಲಸ. ಏನು ನಾವು ಇವತ್ತು ನಮ್ಮ ನಮ್ಮ ಜಾತಿಗಳಲ್ಲಿ ಒದ್ದಾಡುವಂಥ ಕೆಲಸ ಆಗಿದೆ. ಅದನ್ನೆಲ್ಲ ಮರೆತು ನಾವೆಲ್ಲ ಒಂದು, ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಮುಂದು ಅನ್ನುವಂಥ ಸಂದೇಶವನ್ನು ಈ ರಾಜ್ಯಕ್ಕೆ ಕೊಡುವಂಥ ಒಂದು ಬೃಹತ್ ವೇದಿಕೆ ಆಗಿರೋದ್ರಿಂದ ನಮ್ಮೆಲ್ಲ ಸನಾತನ ಧರ್ಮದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮ ಧೀರೇಂದ್ರ ಶಾಸ್ತ್ರಿ ಬಾಗೇಶ್ವರ ಧಾಮ ಅವರ ಆಶೀರ್ವಾದ ಪಡಿಬೇಕಂತೇಳಿ ಪ್ರಕಾಶ್ ಚವ್ಹಾಣ್ ಅವರು ನಮ್ಮ ರಾಜ್ಯಕ್ಕೆ ಪ್ರಪ್ರಥಮವಾಗಿ ಕರೆತರುವಂಥ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಅನೇಕ ರೀತಿಯನ್ನು ಅವರು 4-5 ತಿಂಗಳಲ್ಲೇ ರಾತ್ರಿಗಳನ್ನದೇ ಅದರ ಬಗ್ಗೆ ಎಲ್ಲ ಹೋಗಿ ಅಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದಾರೆ. ನಾವೆಲ್ಲರೂ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕೈಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲರೂ ಸಹಕರಿಸೋಣ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಆ ಬಾಗೇಶ್ವರ ಧಾಮ ಅವರ ಆಶೀರ್ವಾದ ಪಡೆಯೋಣ ಅಂತೇಳಿ ಹೇಳ್ತಾ, ಎಲ್ಲರಿಗೂ ನಾವು ಅಲ್ಲಿ ಯಾವುದು ಪಾಸ್ ಇರಂಗಿಲ್ಲ, ನಮ್ಮ ಗುರುಜಿ ಹೇಳಂಗೆ ಏನೂ ಇಲ್ಲ, ಎಲ್ಲರಿಗೂ ಒಳ್ಳೆಯ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತದೆ, ಶೌಚಾಲಯ ವ್ಯವಸ್ಥೆ ಇರುತ್ತದೆ, ನೀರಿನ ವ್ಯವಸ್ಥೆ ಇರುತ್ತದೆ. ಎಲ್ಲರೂ ಬಂದು ಅಲ್ಲಿ ಅದೇ ಒಂದು ಗದ್ದಲ ಆಗಿ ಮಾಡಬಾರ್ದು ಅಷ್ಟೇ. ನಮ್ಮದೇ ಕಾರ್ಯಕ್ರಮ ಅಂತೇಳಿ ನಾವೆಲ್ಲರೂ ಸಂಭಾಳಿಸಿ ಎಲ್ಲರೂ ವಾಲಂಟಿಯರ್ ಆಗಿ ನಾವೇ ರಕ್ಷಣೆ ಕೊಟ್ಟು ನಾವೇ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ಪತ್ರಿಕಾ ಮಾಧ್ಯಮ ಮುಖಾಂತರ ವಿನಂತಿಯನ್ನು ಮಾಡ್ಕೋತೀವಿ.
ಸೋಲಾಪುರದಿಂದ ಬರೋಣ ಸರ್, ಬಂಜಾರ ಸರ್ಕಲ್ಗೆ ಬಂದು ನಮ್ಮ ಸರ್ಕಲ್ ಉದ್ಘಾಟನೆ ಮಾಡ್ಬೇಕು, ಇದು ಪೂಜೆ ಭೂಮಿ ಪೂಜೆ ಮಾಡ್ಬೇಕಂತ ನಾವು ಇದು ಇಟ್ಕೊಂಡಿವಿ ಸರ್.
ಹಾಂ ರೀ.
ಆ ಭೂಮಿ ಪೂಜೆಯಲ್ಲಿ ಸರ್ಕಲ್ಗೆ ಬಂದು ಪೂಜೆ ಮಾಡ್ಕೊಂಡು ಆಮೇಲೆ ಅಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾರೆ ಸರ್.
ಅಂದ್ರೆ ಯಾವುದೇ ರೀತಿ ಮೆರವಣಿಗೆ ಅದೇನು ಇರೋದಿಲ್ಲ, ಡೈರೆಕ್ಟ್ ಆದ್ರೆ ಸ್ವಾಮಿಗಳು ವೇದಿಕೆಗೆ ಬರ್ತಾರೆ.
ಮೆರವಣಿಗೆ ಇರುತ್ತೆ ಸರ್.
ಹಾಂ,
ಇಲ್ಲಿ ವೇದಿಕೆ ಇದು ಬುತ್ತಾಳಕ್ಕೆ ಇದು ಸಾರಿ ನಮ್ಮ ಬಂಜಾರ ಸರ್ಕಲ್ ಪೂಜೆ ಮಾಡ್ಕೊಂಡು ಸರ್ ಇಲ್ಲಿ ಮೆರವಣಿಗೆ ಮುಖಾಂತರ ಅವ್ರ ಗಾಡಿ ಒಳಗೆ ಸನ್ ರೂಫ್ ಒಳಗೆ ಹಿಂಗೆ ಇದು ಮಾಡ್ಕೊಂಡು ಹಂಗೆ ಹೋಗ್ತಾ ಇರ್ತಾರೆ ಸರ್.
ವೇದಿಕೆ. ಹಾಂ,
ಅದೇ ಬಂಜಾರ ಕ್ರಾಸ್ನಿಂದ ಸೀದಾ ವೇದಿಕೆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಸರ್.
ಬಂಜಾರ ಕೃಷ್ಣ ಕಡೆ.
Okay okay sir.
ಹಾಂ ಸರ್.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲುವು ಬೇಕಾ? ಹಾಗಾದ್ರೆ ಕೇಳಿ ರಾಕುಂಪಿ ಫೌಂಡೇಶನ್ ಮತ್ತು ರಾಯಣ್ಣ ಶಿಕ್ಷಣ ಸಂಸ್ಥೆಯ ಧನುಷ್ ಕೋಚಿಂಗ್ ಕ್ಲಾಸಸ್.
ಇಲ್ಲಿ ನಿಮ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ಸೈನಿಕ, ಕಿತ್ತೂರು, ನವೋದಯ, ಆರ್ಎಂಎಸ್, ಮೊರಾರ್ಜಿ ವಿಶೇಷ ಹಾಗೂ ವ್ಯವಸ್ಥಿತ ತರಬೇತಿ ನೀಡಲಾಗುತ್ತದೆ. 3, 4, 5 ತರಗತಿಗೆ ಗಣಿತ, ಇಂಗ್ಲಿಷ್, ಐಕ್ಯೂ ಮತ್ತು ಜಿಕೆಗೆ ವ್ಯವಸ್ಥಿತ ತರಬೇತಿ ಕೊಡಲಾಗುತ್ತದೆ. ತರಗತಿಗಳು ಏಪ್ರಿಲ್ 6, 2026ರಿಂದ ಆರಂಭವಾಗಲಿದೆ.